ತುಳಸಿ ಗಿಡವು ಲಕ್ಷ್ಮೀ ದೇವಿಯ ರೂಪ. ತುಳಸಿಯನ್ನ ಮಂಗಳಕರ ಹಾಗೂ ಅತ್ಯಂತ ಪವಿತ್ರವಾದ ಗಿಡವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಗಿಡದ ಬಳಿ ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಬಡತನ, ದಾರಿದ್ರ್ಯ ಬರುತ್ತದೆ. ತುಳಸಿ ಗಿಡದ ಬಳಿ ನಾವು ಯಾವೆಲ್ಲ ವಸ್ತುಗಳನ್ನು ಇಡಬಾರದು ಗೊತ್ತೇ? ತುಳಸಿ ಬಳಿ ಮರೆತು ಇವುಗಳನ್ನು ಇಡದಿರಿ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಪ್ರತಿನಿತ್ಯವೂ ತುಳಸಿಗೆ ನೀರನ್ನು ಅರ್ಪಿಸುವ, ಪೂಜೆಯನ್ನ ಮಾಡುವ ಸಂಪ್ರದಾಯವಿದೆ. ತುಳಸಿ ಗಿಡದಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಉಪವಾಸ, ಹಬ್ಬ, ಶುಭ ಮತ್ತು ಮಂಗಳಕರ ಕಾರ್ಯಗಳಲ್ಲಿ ತುಳಸಿಯನ್ನ ಪೂಜಿಸಲಾಗುತ್ತದೆ. ಇಷ್ಟೇ ಅಲ್ಲ, ಕೆಲವು ದೇವರು ಮತ್ತು ದೇವತೆಗಳನ್ನ ತುಳಸಿ ಇಲ್ಲದೆ ಪೂಜಿಸುವುದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ತುಳಸಿಯನ್ನ ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಆದರೆ ಶಾಸ್ತ್ರದ ಪ್ರಕಾರ ಈ ಐದು ವಸ್ತುಗಳನ್ನು ತುಳಸಿಯ ಸುತ್ತ ಅಪ್ಪಿತಪ್ಪಿಯೂ ಇಡಬಾರದು. ಶೂ ಮತ್ತು ಚಪ್ಪಲಿ. ನಮ್ಮ ಶಾಸ್ತ್ರದ ಪ್ರಕಾರ ತುಳಸಿ ಗಿಡದ ಬಳಿ ಅಥವಾ ತುಳಸಿ ಗಿಡದ ಅಕ್ಕಪಕ್ಕ ಎಂದಿಗೂ ಶೂಗಳನ್ನು ಮತ್ತು ಚಪ್ಪಲಿಗಳನ್ನು ಇಡಬಾರದು ಎನ್ನುವ ನಂಬಿಕೆ ಇದೆ. ತುಳಸಿ ಗಿಡದ ಬಳಿ ಶೂಗಳನ್ನು ಮತ್ತು ಚಪ್ಪಲಿಗಳನ್ನು ಇಡುವುದರಿಂದ ಅದು ತುಳಸಿಗೆ ಮಾತ್ರವಲ್ಲ, ಲಕ್ಷ್ಮೀ ದೇವಿಗೂ ನಾವು ಮಾಡುವ ಅವಮಾನವಾಗಿರುತ್ತದೆ. ನಾವು ಈ ತಪ್ಪನ್ನ ಮಾಡುವುದರಿಂದ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎನ್ನುವ ನಂಬಿಕೆ ಇದೆ. ಪೊರಕೆ. ತುಳಸಿಯನ್ನ ವಿಷ್ಣುಪ್ರಿಯವೆಂದು ಕರೆಯಲಾಗುತ್ತದೆ. ತುಳಸಿಯನ್ನು ನಾವು ನಿಯಮಿತವಾಗಿ ಪೂಜೆ ಮಾಡೋದರಿಂದ ಅದು ನಮಗೆ ಉತ್ತಮ ಫಲವನ್ನು ಕರುಣಿಸುತ್ತದೆ. ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನ ಇಡಬಾರದು. ತುಳಸಿಗೆ ನಾವು ಪೊರಕೆಯಿಂದ ಗುಡಿಸುವಾಗ ತಾಗಿಸಲೂಬಾರದು. ಈ ರೀತಿ ತುಳಸಿ ಗಿಡದ ಬಳಿ ಪೊರಕೆಯನ್ನ ಇಡುವುದರಿಂದ ಲಕ್ಷ್ಮೀದೇವಿ ಮತ್ತು ವಿಷ್ಣುದೇವ ಇಬ್ಬರಿಗೂ ಅವಮಾನ ಮಾಡಿದಂತಾಗುತ್ತದೆ. ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನ ಇಡುವುದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ಬಂದು ಸೇರಿಕೊಳ್ಳುತ್ತದೆ. ಮುಳ್ಳಿನ ಗಿಡಗಳು. ತುಳಸಿಯು ಒಂದು ಮಂಗಳಕರ ಸಸ್ಯ. ಆದ್ದರಿಂದ ಅದರ ಹತ್ತಿರ ಮುಳ್ಳಿನ ಗಿಡಗಳನ್ನು ಎಂದಿಗೂ ಇಡಬಾರದು ಅಥವಾ ನೆಡಬಾರದು. ಹೀಗೆ ಮಾಡೋದರಿಂದ ಅಶುಭ ಫಲಿತಾಂಶಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಗುಲಾಬಿ, ಕಳ್ಳಿ ಮುಂತಾದ ಮುಳ್ಳಿನ ಸಸ್ಯಗಳನ್ನು ತುಳಸಿಯಿಂದ ದೂರವಿಡುವುದು ಒಳ್ಳೆಯದು. ವಾಸ್ತವವಾಗಿ ತುಳಸಿಯ ಬಳಿ ಮುಳ್ಳಿನ ಗಿಡಗಳು ಇರುವುದು ಕುಟುಂಬದ ಸದಸ್ಯರಲ್ಲಿ ಉದ್ವಿಗ್ನತೆಯನ್ನ ಹೆಚ್ಚಿಸುತ್ತದೆ. ಶಿವಲಿಂಗ. ತುಳಸಿಯನ್ನ ನೆಟ್ಟಿರುವ ಸ್ಥಳದಲ್ಲಿ ನಾವು ಎಂದಿಗೂ ಶಿವಲಿಂಗವನ್ನ ಅಪ್ಪಿತಪ್ಪಿಯೂ ಇಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ದಂತಕಥೆಯ ಪ್ರಕಾರ ತುಳಸಿಯ ಹಿಂದಿನ ಜನ್ಮದ ಹೆಸರು ವೃಂದ. ಅವಳು ಪ್ರಬಲ ರಾಕ್ಷಸ ಅಸುರನ ಪತ್ನಿ. ಈತನ ಹೆಸರೇ ಜಲಂಧರ. ಜಲಂಧರನಿಗೆ ಆತನ ಶಕ್ತಿಯ ಬಗ್ಗೆ ಅಪಾರವಾದ ದುರಹಂಕಾರವಿತ್ತು. ಈ ರಾಕ್ಷಸನನ್ನ ಶಿವನೇ ಕೊಂದನು. ಇದೇ ಕಾರಣಕ್ಕೆ ತುಳಸಿಯ ಬಳಿ ಶಿವಲಿಂಗವನ್ನ ಇಡೋದಿಲ್ಲ.
ಕಸದ ಬುಟ್ಟಿ. ತುಳಸಿ ಗಿಡ ಅತ್ಯಂತ ಪವಿತ್ರವಾದ ಗಿಡವಾಗಿದೆ. ಆದ್ದರಿಂದ ತುಳಸಿ ಗಿಡದ ಸುತ್ತಮುತ್ತಲಿನ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಇಂತಹ ಪರಿಸ್ಥಿತಿಯಲ್ಲಿ ತುಳಸಿಯ ಬಳಿ ತಪ್ಪಾಗಿ ಕಸದ ಬುಟ್ಟಿಯನ್ನ ಇಡಬೇಡಿ. ಹೀಗೆ ಮಾಡೋದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಬಡತನ ನೆಲೆಸುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.